ನಮಸ್ಕಾರ ಕೋಲಾರ. ಕೋಲಾರದ ಹೆಣ್ಮಕ್ಳಿಗೆ ಬಂಪರ್ ಆಫರ್, ಒಂದು ಲಕ್ಷ ನಿಮ್ಮದಾಗಿಸಿಕೊಳ್ಳಿ. ನಿಮಗೆ ರುಚಿ ರುಚಿ ಅಡುಗೆ ಮಾಡಲು ಬರುತ್ತಾ? ನೀವು ಮಾಡುವ ಅಡುಗೆಯನ್ನು ನಿಮ್ಮ ಮನೆಯವರು, ಸ್ನೇಹಿತರು ಬಹಳ ಇಷ್ಟಪಟ್ಟು ಸವಿಯುತ್ತಾರಾ? ಹಾಗಿದ್ದರೆ ಇನ್ನೇಕೆ ತಡ? ನೀವು ಅಂತಹ ಪಾಕ ಪ್ರವೀಣರಾಗಿದ್ದರೆ ಬಹುಮಾನ ನಿಮ್ಮದಾಗಿಸಿಕೊಳ್ಳಿ. ಇಂತಹ ಸುವರ್ಣ ಅವಕಾಶವನ್ನು ವಿಜಯ ಕರ್ನಾಟಕ ಮತ್ತು ಗೋಲ್ಡ್ ವಿನ್ನರ್ ನೀಡುತ್ತಿದ್ದು, ಇದೇ ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಡೂಮ್ಲೈಟ್ ವೃತ್ತದಲ್ಲಿರುವ ಕೆಬಿ ಸಮುದಾಯ ಭವನದಲ್ಲಿ ನಡೆಯುತ್ತಿದೆ. ನಮ್ಮ ಲಂಚ್ ಬಾಕ್ಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಲಕ್ಷ ಗೆಲ್ಲುವ ಅವಕಾಶ ನಿಮ್ಮದಾಗಿಸಿಕೊಳ್ಳಿ ಮತ್ತು ಭಾಗವಹಿಸಿದ ಪ್ರತಿಯೊಬ್ಬರಿಗೂ ಖಚಿತ ಉಡುಗೊರೆ ಪಡೆದುಕೊಳ್ಳಿ. ಹಾಗಾದರೆ ನೀವು ಮಾಡಬೇಕಾದ್ದು ಇಷ್ಟೇ. ಮನೆಯಲ್ಲೇ ಒಂದು ಮುಖ್ಯ ಆಹಾರ, ಪಲಾವ್, ರೈಸ್ ಬಾತ್ ಈ ತರಹದ್ದು. ಅದರ ಜೊತೆಗೆ ಗೋಲ್ಡ್ ವಿನ್ನರ್ ಎಣ್ಣೆಯಲ್ಲಿ ಮಾಡಿರುವಂತಹ ವಡೆ, ಬಜ್ಜಿ, ಚಕ್ಕುಲಿ, ಹಪ್ಪಳ ಈ ರೀತಿದ್ದು. ಕೊನೆಯದಾಗಿ ಗೋಲ್ಡ್ ವಿನ್ನರ್ ಬಳಸಿ ತಯಾರಿಸಿದ ಸಿಹಿ ಪದಾರ್ಥಗಳ ತನ್ನಿ. ನೆನಪಿಡಿ, ಗೋಲ್ಡ್ ವಿನ್ನರ್ ಖಾಲಿ ಎಣ್ಣೆ ಪ್ಯಾಕೆಟ್ ತಂದರೆ ಹೆಚ್ಚುವರಿ ಅಂಕ ಸಿಗುತ್ತೆ. ಹಾಗಿದ್ರೆ ರುಚಿಯಾಗಿ, ಆಕರ್ಷಣೆಯಾಗಿ ಮಾಡಿ ತನ್ನಿ. ಇದೇ ಭಾನುವಾರ ಹನ್ನೊಂದಕ್ಕೆ ನೀವು ಭಾಗವಹಿಸಿ, ನಿಮ್ಮವರನ್ನು ಕರೆತನ್ನಿ. ನೀವು ಮಾಡಬೇಕಾಗಿರೋದಿಷ್ಟೇ, ಎಂಟು ಎಂಟು ಆರು ಒಂದು ಏಳು ಆರು ಎಂಟು ಆರು ಏಳು ಎರಡು ನಂಬರ್ಗೆ ನಿಮ್ಮ ಹೆಸರು ಮತ್ತು ವಿಳಾಸವನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಭಾನುವಾರ ಹನ್ನೊಂದು ಗಂಟೆಗೆ ಬರೋದನ್ನು ಮಾತ್ರ ಮರಿಬೇಡಿ.